ದರ್ಶನ್ ಭೇಟಿಗೆ ಅವಕಾಶ ಸಿಗದೆ ವಿನೋದ್ ರಾಜ್ ವಾಪಸ್ ದಿನಕ್ಕೆ ಒಂದೇ ಎಂಟ್ರಿ ಇರುವ ಹಿನ್ನೆಲೆ ಮಧ್ಯಾಹ್ನ ದರ್ಶನ್ ಫ್ಯಾಮಿಲಿ ಜೈಲಿಗೆ ಭೇಟಿ ನೀಡೋ ಸಾಧ್ಯತೆ ಈ ಹಿನ್ನೆಲೆ ಈಗ ವಿನೋದ್ ರಾಜ್ ಭೇಟಿಗೆ ಒಪ್ಪದ ದರ್ಶನ್ ಮಧ್ಯಾಹ್ನ ದರ್ಶನ್ ಫ್ಯಾಮಿಲಿ ಜೊತೆಗೆ ತೆರಳಲಿರುವ ವಿನೋದ್ರಾಜ್ ಅಲ್ಲಿಯ ತನಕ ಕಾದು ದರ್ಶನ್ ಫ್ಯಾಮಿಲಿ ಒಟ್ಟಿಗೆ ಹೋಗಲು ನಿರ್ಧಾರ सर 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 इकडे इकडे पडू शकतो सर इकडे सर I <laughs>

ಯಾರು ಶ್ರೀನಿವಾಸ್ ಶ್ರೀನಿವಾಸ ಅವ್ರ ಜೊತೆಯಲ್ಲಿ ಹೇಳ್ತಾಯ ತಂದೆಯವ್ರ ಜೊತೆಲಿ ನನ್ನ ತಾಯಿಯವರು ಸುಮಾರು ಚಿತ್ರ ಪಾತ್ರ ಮಾಡಿದ್ದಾರೆ ಇರುತ್ತೆ ನಂಟಿರುತ್ತೆ ನಮಗೂ ಇರುತ್ತೆ ಏನು ಮಾಡೋಕ್ಕಾಗತ್ತೆ ಕೆಲವು ಘಟನೆಗಳು ನಡೆದೋಗ್ಬಿಡ್ತವೆ ನಟ ದರ್ಶನ್ ಎರಡನೇ ಸಾರಿ ಸರ್ ಏನು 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 ಹೇಳಬೇಕು ಅಂತ ನಮಗೆ ಅರ್ಥ ಆಗ್ತಾ ಇಲ್ಲ ಬಗ್ಗೆ ಸಿನಿಮಾ ರಂಗದ ಬಗ್ಗೆ ಏನ್ರಿ ಇಲ್ಲಿ ಬದುಕಿ ಬಾಳಿ ಚೆನ್ನಾಗ್ ಆಗ್ಬೇಕು ಉದ್ಧಾರ ಆಗ್ಬೇಕು ಅನ್ನುವಂತ ಉದ್ದೇಶ ಇಟ್ಕೊಂಡ್ ಬಂದ ನಾವುಗಳು ಮುಂದಿನ ತಲೆಮಾರು ಮುಂದಿನ ತಲೆಮಾರು ಅಂತ ಯೋಚನೆ ಮಾಡಿದಾಗ ಹೇಗೆ ಈ ಪರಿಸ್ಥಿತಿಗಳೆಲ್ಲ ಬಂದ್ಬಿಡ್ತವೆ ಹೇಗೆ ಇವೆಲ್ಲ ಆಗೋಗ್ಬಿಡ್ತವೆ ಇತ್ತೀಚೆಗೆ ನಡೀತಕ್ಕಂತ ಘಟನೆಗಳು ಪರಿಸ್ಥಿತಿಗಳು ಏನನ್ನು ನಾವು ಊಹಿಸ್ಕೊಳಕಾಗ್ತಾ ಇಲ್ಲ ಊಹೆಗೆ ಮೀರಿದ್ದೇ ಎಲ್ಲ ನಡೆದೋಗ್ತಾ ಇದ್ದಾವೆ ಕಾಲಕ್ಕಿಂತ ವಿಧಿಗಿಂತನು ಭಾರಿ ಜೋರಾಗಿ ಹೋಗ್ಬಿಟ್ಟಿದೆ ಜೀವನ ಆ ಘಟನೆಗಳು ಅದನ್ನ ನಾವು ಸಮರ್ಥಿಸ್ಕೊಳಕ್ಕೂ ಆಗಲ್ಲ ಅಥವಾ ಹೇಗೆ ಹೇಳೋಣ ಅದನ್ನ ಏನು ಹೊಸ ಶಬ್ದಗಳು ಯಾವುದಾದ್ರೂ ಇದ್ರೆ ನಾವು ಹುಡುಕ್ಬೇಕಾಗತ್ತೆ ಭಾರಿ ಕಷ್ಟ ಇದೆ ಇವರೇ ಹಾಪ್ರೀ ಬಂದ್ರು ರೀ ಬಂದರು ಈ ಹೆಮ್ಮಾಗೋ ಥರನೇ ಪಾಪ ಇದ್ದಂಥ ಒಬ್ಬ ವ್ಯಕ್ತಿದ ಪರಿಸ್ಥಿತಿ ಇಂತ ಮೂಗಿನ ತುದಿ ಮೇಲೆ ಒಂದು ಸ್ವಲ್ಪ ಕೋಪ ಇದ್ದಿರಬೇಕು ಅಷ್ಟು ಬಿಟ್ಟು ಬೇರೆ ಹೆಚ್ಚಾಗಿ ನನಗೂ ಮಾತುಗಳಲ್ಲಿ ನಡವಳಿಕೆಗಳಲ್ಲಿ ಏನೂ ಆ ಥರ ಕಂಡು ಬರಲಿಲ್ಲ ಅಂತ ಒಬ್ಬ ವ್ಯಕ್ತಿಗೆ ಇದ್ದು ಒಂದು ಸಡನ್ನಾಗಿ ಹೀಗೆ ಹೀಗಾಗ ಸಾಧ್ಯತೆ ಇದೆಯಾ ಅಂತಲೇ ನಮಗೇನೆ ಆಶ್ಚರ್ಯ ಆಗಿಬಿಡ್ತದೆ ಅಗ್ನಿ ಪರೀಕ್ಷೆನೇ ರೀ ಇದು ಅಗ್ನಿ ಪರೀಕ್ಷೆ ಅಯ್ಯೋ ನಮ್ಗೆ ಇಲ್ಲಿ ಒಳಗಡೆ ಹೋಗುವಾಗ್ಲೇ ಅನ್ನಿಸ್ತದಲ್ಲ ಒಬ್ಬರೇ ಹೋಗ್ಬೇಕು ಸರಿ ಒಂದೇ ಒಂದು ಭೇಟಿ ಅಂತ ಹೇಳಿದಾಗ ಬಾ ದೇವ್ರೇ ಎಲ್ಲೋ ಒಂದು ಕಾದು ಆ ಜೀವ ಮತ್ತೆ ನನ್ನವ್ರು ಬರ್ತಾರಂತ ಆ ಇದನ್ನು ದಾಟಿ ನೋಡುವಾಗ ಕಣ್ಗಳಲ್ಲಿ ಎಷ್ಟು ನೋವು ಬಂದ್ಬಿಡತ್ತೆ ಅನ್ನುವಂಥದ್ದು ಬಹುಶಃ ಯಾರು ನಾವು ದುಡ್ಕಕ್ಕೆ ಮುಂಚೆನೋ ಇನ್ನೊಂದು ಮತ್ತೊಂದಕ್ಕೆ ಮುಂಚೆನೋ ಈ ಸ್ಥಳನ ನಾವು ನೋಡಿಬಿಟ್ರೆ ನಮ್ಗೆ ಇದು ಅರಿವಾಗಿ ಹೋಗುತ್ತೆ ಸರ್ ಇವತ್ತಿನ ಭೇಟಿಗೆ ನಿಮ್ಮ ತಾಯಿಯವರ ಪ್ರೇರಣೆ ದರ್ಶನ ನೋಡಬೇಕು ಹೌದು ನಮ್ಮ ತಾಯಿಯವರ ಪ್ರೇರಣೆ ಅವರು ಮಂಚದಲ್ಲಿ ಮಲಗಿದಾಗ್ಲೂ ಕೂಡ ನಮ್ಮಮ್ಮವರು ಅದೇ ಹೇಳಿದ್ರು ಅಪ್ಪ ತುಗ್ದಿ ಶ್ರೀನಿವಾಸ್ ಮಗ ಅವರು ಅಪ್ಪ ಯಾವ ಬೆಂಬಲ ಇಲ್ದಿರೋ ಕಷ್ಟಪಟ್ಟು ಬೆಳೆದ ಒಂದು ಹುಡುಗಪ್ಪ ಕಂದ ಬಿಡಬೇಡ ನಾವು ಇರಬೇಕು ದರ್ಶನ ಜೊತೇಲಿ ಅಂತ ಅದು ಏನೋ ನನ್ನ ತಾಯಿಯವರಿಗೆ ಮನಸ್ಸಲ್ಲಿ ಪಾಪ ಅವ್ರಿಗೆ ಮಾತ್ರ ಎಲ್ಲ ನಮಗೂ ಅಷ್ಟೇ ಹೌದು ಮೇಲೆ ಮಂಚದ್ಮಾಗ್ಲೂ ಹೇಳಿದ್ ಮಾತಾಡಿನಿ ದರ್ಶನ್ ಬಿಟ್ಟು ಅಂತ ಅಂತ ಹೇಳಿ ಅದು ತುಂಬಾ ನೋವಾಗುತ್ತೆ ಯಾಕೆ ಈ ತರ ಒಂದು ಘಟನೆ ಆಗೋಯ್ತು ನಂಬ್ಕೊಂಡು ಎಷ್ಟೋ ಜನ ಪಾಪ ನಿರ್ಮಾಪಕರು ಹಣ ಹೊಡಿದ್ದಾರೆ ಒಂದ್ ಕಡೆ ಈ ತರ ನೋವು ಪ್ರಾಣ ಕಳ್ಕೊಂಡ್ರು ನೋವು ಒಂದ್ ಕಡೆನಲ್ಲಿ ಸರಿಯಾವುದು ತಪ್ಪು ಯಾವ್ದು ಸಡನ್ ಆಗಿ ಆಗುವಂತ ಈ ಘಟನೆಗಳಿಗೆ ಯಾರು ಹೊಣೆ ಹೇಗೆ ಇದು ಪರಿಸ್ಥಿತಿ ಇದು ಅನ್ನುವಂಥದ್ದೇ ನಮ್ಗೆ ಇನ್ನೂ ಕೂಡ ಊಹಿಸ್ಕೊಳಕ್ಕೆ ಸಾಧ್ಯ ಆಗ್ತಾ ಇಲ್ಲ ಒಳಗಡೆ ಹೋದ ನಂತರ ಈ ಒಂದು ಕೊಲೆ ಪ್ರಕರಣದಲ್ಲಿ ಇದ್ದವ್ರ ಮನೆಯವರು ಇಬ್ಬರು ತೀರ್ಕೊಂಡ್ರು ಹೌದ್ರಿ ಹೌದಿವ್ರೆ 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 ಹೇಳ್ತೀವಲ್ಲ ಅಚಾತುರ್ಯ ಅಂತಂತ ಹೇಳ್ಬಿಟ್ಟು ಹೇಳ್ತೀವಿ ಆಕ್ಸಿಡೆಂಟ್ ಅಂತಂತ ಹೇಳ್ಬಿಡ್ತೀವಿ ಇದನ್ನ ವಿಶ್ಲೇಷಣೆನೋ ಅಥವಾ ತರ್ಕ ಮಾಡುವಷ್ಟು ಅನುಭವ ನಮಗೆ ಸಾಲದು ನಿಜವಾಗ್ಲೂ ಒಂದು ಕಡೆ ಪ್ರಾಣ ಕಳ್ಕೊಂಡಿರೋ ಕಡೆನಲ್ಲೂ ಅಲ್ಲಿ ನ್ಯಾಯ ಸಿಗಬೇಕು ಅಂತಂತ ಹೇಳ್ತೀವಿ ಇಲ್ಲಿ ಇದನ್ನು ನೋಡಿದಾಗಲೂ ಕೂಡ ಒಂದು ಸಂಸಾರ ಆಗೋಯ್ತು ಆಗೋದ್ಮೇಲೆ ಇನ್ನೇನು ಮಾಡಬೇಕು ಇನ್ನೇನು ಮಾಡಬೇಕು ಅನ್ನುವಂಥದ್ದು ಬರ್ತದೆ ಪರಿಸ್ಥಿತಿ ಒಳ್ಳೆ ರೀತಿಲಿ ಎಲ್ಲ ಒಂದು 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 ಒಳ್ಳೆ ರೀತಿಲಿ ಅಲ್ಲಿ ನೋವು ಶಮನವಾಗಬೇಕು ಇಲ್ಲಾಗಿರುವಂಥ ಈ ದುಗುಡ ಈ ಹಿಂಸೆ ಇದು ಒಂಥರ ಸರಿ ಹೋಗಬೇಕು ನಮ್ಮ ಕನ್ನಡ ಚಲನಚಿತ್ರರಂಗ ಚೆನ್ನಾಗಿರಬೇಕು ಕನ್ನಡ ಚಿತ್ರರಂಗ ಚೆನ್ನಾಗಿರಬೇಕು ನಿರ್ಮಾಪಕರು ನಿರ್ದೇಶಕರು ಎಲ್ಲರೂ ಚೆನ್ನಾಗಿರಬೇಕು ಮುಂದೆ ಬರ್ತಕ್ಕಂತ ತಲೆಮುರಿಗಳು ಅಥವಾ ಮುಂದಿನ ಪೀಳಿಗೆಗಳಿಗೆ ಇವೆಲ್ಲ ಪಾಠವಾಗಿದ್ದು ನಾವು ಎಚ್ಚರಿಕೆ ವಹಿಸ್ಕೊಂಡು ಜೀವನದಲ್ಲಿ ಏನೇ ನಾವು ನಾವದನ್ನ ದೊಡ್ಡದಾಗಿ ತಿಳ್ಕೊಳ್ತೀರಾ ಸಾಮಾನ್ಯರಾಗಿ ಇದ್ಕೊಂಡು ಕಾಲ ಕಳೆಯುವಂತ ಕಾಲ ಹತ್ರ ಬಂದ್ಬಿಡ್ತೀವಿ ಕ್ಷಣದ ಸುದ್ದಿಗಾಗಿ ನ್ಯೂಸ್ ಏಟಿ ಒನ್ ಕನ್ನಡ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಹೊಸ ಸುದ್ದಿಗಳ ನೋಟಿಫಿಕೇಶನ್ ಬೆಲ್ ಐಕಾನ್ ಕ್ಲಿಕ್ ಮಾಡಿ